ಅವರಿಗೆ ಮನಸ್ಸಲ್ಲಿರುತ್ತೆ, ನಾವು ಓದಿದರೆ ಅಥವಾ ಬರೆದ್ರೆ ಅದು ಗೌರ್ನಮೆಂಟ್ ಎಕ್ಸಾಮೇ ಆಗಿರಬೇಕು, ಇಲ್ಲವೇ ಎಸ್ಡಿಎ ಆಗಿರ್ಬೋದು. ಪಿಯು ಪಾಸ್ ಮಾಡ್ಕೊಂಡಿರ್ತಾರೆ, ಎಸ್ಡಿಎ ಅಪ್ಲೈ ಮಾಡಬೇಕು, ಎಫ್ಡಿಎಗೆ ಮಾಡಬೇಕು. ಯಾವಾಗ ಈ ಕೆಪಿಎಸ್ಸಿ ಅಥವಾ ಕೆಇಎ ಕಡೆಯಿಂದ ಏನಾದರೂ ನೋಟಿಫಿಕೇಶನ್ ಹೊಸದಾಗಿ ಬರ್ತಾವ ಅಂತ, ಈಗ ಆಲ್ರೆಡಿ ಬಂದಿರೋದು ಬಿಟ್ಟು, ಸೊ ಇನ್ನೂ ಯಾವುದಾದ್ರೂ ಹೊಸದಾಗಿ ಬರುತ್ತಾ ಅಂತ ವೆಯ್ಟ್ ಮಾಡೋರಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಕೆಪಿಎಸ್ಸಿ ಕಡೆಯಿಂದ ಹೊಸ ನೋಟಿಫಿಕೇಶನ್ ಅಧಿಸೂಚನೆಗಳು ಬರ್ತಾ ಇರುತ್ತೆ ಇನ್ನು ಮುಂದೆ. ಯಾಕಂದರೆ ಪ್ರಪೋಸಲ್ಗಳು ಬರ್ತಾ ಇದೆ. ಸೊ ಪ್ರಪೋಸಲ್, that is ಪ್ರಸ್ತಾವನೆ. ಅಂದರೆ ಡಿಪಾರ್ಟ್ಮೆಂಟ್ಗಳಲ್ಲಿ ನಮಗೆ ಈ ಡಿಪಾರ್ಟ್ಮೆಂಟ್ಗೆ ಇಷ್ಟು ವೇಕೆನ್ಸಿ ಬೇಕು ಅಂತ ಕೆಪಿಎಸ್ಸಿಗೆ ಅವರು ಕಳಿಸ್ಕೊಡ್ತಾರೆ ಡಿಪಾರ್ಟ್ಮೆಂಟ್ಗಳಿಂದ. ಆಗ ಕೆಪಿಎಸ್ಸಿ ಕೆಲಸ ಏನಂದರೆ ಎಕ್ಸಾಮ್ ಕಂಡಕ್ಟ್ ಮಾಡಿ, ನಿಮ್ಮನ್ನು ಪಾಸ್ಔಟ್ ಮಾಡಿ, ಒಂದು ಸೆಲೆಕ್ಷನ್ ಮಾಡುವಂಥ ಕೆಲಸ ಮಾಡುತ್ತೆ, ಓಕೆನಾ? ಸೊ ಈಗ ಯಾವ್ಯಾವ ಇಲಾಖೆಯಲ್ಲಿ ಅಂತ ಹೇಳೋದಾದರೆ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿನ ಎಸ್ಡಿಎ ಹುದ್ದೆಗಳ ನೇಮಕಾತಿಗೆ ಮೊನ್ನೆ ಒಂದು ಪ್ರಪೋಸಲ್ ಬಂದಿರುವಂಥದ್ದು, 23ನೇ ತಾರೀಕು ಮೇ. ಇನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿ 45 ಎಸ್ಡಿಎ ವೇಕೆನ್ಸಿಗೆ ಪ್ರಸ್ತಾವನೆ ಸಲ್ಲಿಕೆಯಾಗಿದೆ. ತಾಲೂಕು, ಜಿಲ್ಲಾ ಪಂಚಾಯಿತಿಯಲ್ಲಿ 200 ಎಸ್ಡಿಎ, 100 ಎಫ್ಡಿಎ ಹುದ್ದೆಗಳಿಗೆ ಪ್ರಸ್ತಾವನೆ ಬಂದಿರುವಂಥದ್ದು. ಈ ಎಲ್ಲ ಮೇಲಿನ ಹುದ್ದೆಗಳನ್ನು ಬಿಟ್ಟು ಮತ್ತು ಬೇರೆ ಬೇರೆ ಇಲಾಖೆಯಲ್ಲೂ ಕೂಡ ಬಂದಿದೆ. ನಾ ಮೇನ್ ಆಗಿರುವಂಥದ್ದನ್ನು ಹೇಳಿದರೆ, 1000 ವೇಕೆನ್ಸಿ ನಿಮಗೆ ಇನ್ನು ಮುಂದೆ ಕೆಪಿಎಸ್ಸಿನಲ್ಲಿ ಬರುತ್ತೆ. ಪಂಚಾಯಿತಿ ಗ್ರೇಡ್ ಕಾರ್ಯದರ್ಶಿ ಆಗಿರ್ಬೋದು, ಗ್ರೇಡ್ 1, ಗ್ರೇಡ್ 2, ಎಸ್ಡಿಎ ಹುದ್ದೆಗಳು ಇವೆಲ್ಲವೂ ಕೂಡ ಬಂದಿದೆ. ಹಾಗಾದರೆ ಯಾವುದೇ ಕ್ಷಣದಲ್ಲಿ ಬೇಕಾದರೂ ನಿಮಗೆ ಇದರ ಒಂದು ಅಧಿಸೂಚನೆ ಬೀಳ್ಬೋದು. ಗೌರ್ಮೆಂಟ್ ಜಾಬ್ಗೆ ವೇಟ್ ಮಾಡ್ತಾ ಇರೋರಿಗೆ ಈ ಮಾಹಿತಿ ತುಂಬ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು.